ಸೈಲೆಂಟ್ ಆಗಿ ಶುರುವಾಗಿದೆ ಬಾಂಗ್ಲಾ ಆಪರೇಷನ್. ದೊಡ್ಡ ರಾಜ್ಯಗಳಿಂದ ಕ್ಲೀನಿಂಗ್ ಕಾರ್ಯಾಚರಣೆ. ನಮಸ್ಕಾರ ಸ್ನೇಹಿತರೆ, ಒಂದ್ ಕಡೆ ಇಸ್ರೇಲ್ ಇಸ್ಲಾಮಿಕ್ ಯುದ್ಧ, ಆ ಕಡೆ ದಿಲ್ಲಿ ಚುನಾವಣೆ, ಇತ್ತ ರಾಜ್ಯ ಸರ್ಕಾರದ ಬಸ್ ಟಿಕೆಟ್ ದರ ಏರಿಕೆ, ಹೀಗೆ ನಾನಾ ಸುದ್ದಿಗದ್ದಲಗಳ ನಡುವೆ, ಜನದಲ್ಲಿ ಹೊಸ ಕಾಯಿಲೆಯಂತೆ ಅನ್ನೋ ಸುದ್ದಿ ನಡುವೆ ದೇಶದ ಒಳಗೆ ಸೈಲೆಂಟ್ ಆಗಿ ಮಹತ್ವದ ಕಾರ್ಯಾಚರಣೆ ಶುರುವಾಗಿದೆ. ಹಾಗಂತ ಇದೇನು ಅಧಿಕೃತವಾಗಿ ಓಪನ್ ಆಗಿ ಹೇಳ್ಕೊಂಡು ಮಾಡ್ತಿಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು. ಆದರೆ ಒಟ್ಟಿಗೆ ಸೇರಿಕೊಂಡು ಕೇಂದ್ರ ಮತ್ತು ಎಲ್ಲ ರಾಜ್ಯ ಸರ್ಕಾರಗಳು ಒಟ್ಟಿಗೆ ಸೇರಿಕೊಂಡು ಕ್ಲೀನಿಂಗ್ ಆಪರೇಷನ್ ಮಾಡ್ತಾ ಇವೆ. ಅದರ ಒಂದೊಂದು ಮಾಹಿತಿ ಕೂಡ ಬೆಚ್ಚಿ ಬೀಳಿಸೋ ಥರ ಇದೆ. ನಮ್ಮ ಸರ್ಕಾರದ ಸಿಸ್ಟಮ್ಗೆ ಅಪ್ರಿಷಿಯೇಟ್ ಮಾಡೋ ಥರ ಇದೆ. ಫೈನಲಿ ಪಕ್ಷ ಭೇದ ಮರೆತು ಎಲ್ಲ ಒಟ್ಟಾಗಿ ಕೆಲಸ ಮಾಡ್ತಿದಾರಲ್ಲ ಅಂತ. ಹಾಗಿದ್ರೆ ಏನದು, ಭಾರತದ ಭದ್ರತೆಯಲ್ಲಿ ಈ ಕಾರ್ಯ ಎಷ್ಟು ಮುಖ್ಯ, ಈ ನಿಟ್ಟಿನಲ್ಲಿ ಆಗಬೇಕಾಗಿರೋ ಕೆಲಸ ಇನ್ನೂ ಏನಿದೆ, ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ಇತ್ತೀಚೆಗೆ ಬಾಂಗ್ಲಾ ಮತ್ತು ಭಾರತ ಸಂಬಂಧ ಹದಗೆಟ್ಟಿದ್ದು, ಬಾಂಗ್ಲಾ ಪಾಕ್ ಸಂಬಂಧ ವೃದ್ಧಿ ಆಗ್ತಿರೋದು ನಿಮಗೆಲ್ಲ ಗೊತ್ತು. ಹಸೀನಾ ಸರ್ಕಾರ ಉರುಳಿಸಿ ಅಲ್ಲಿ ಯೂನಸ್ ಅಧಿಕಾರಕ್ಕೆ ಬಂದ ನಂತರ ಬಾಂಗ್ಲಾ ಭಾರತದ ಪೂರ್ಣ ಶತ್ರುವಾಗಿ ಬದಲಾಗ್ತಾ ಇದೆ. ಇದೇ ಕಾರಣಕ್ಕೆ ಭಾರತದಲ್ಲಿ ಬಾಂಗ್ಲಾ ವಿರುದ್ಧ ಬಾಯ್ಕಾಟ್ ಅಭಿಯಾನ, ಅಕ್ರಮ ಬಾಂಗ್ಲಾದೇಶಿಯರನ್ನ ಓಡಿಸಿ ಅನ್ನೋ ಕೂಗು ಜೋರಾಗಿ ಕೇಳಿ ಬರ್ತಾ ಇತ್ತು. ಸಾಕಷ್ಟು ಕಡೆ ಹೋರಾಟಗಳು ಕೂಡ ಆಗಿದ್ವು. ಅದಕ್ಕೆ ಧ್ವನಿ ಕೊಟ್ಟಿರುವ ಹಾಗೆ ಸರ್ಕಾರ ಸೈಲೆಂಟ್ ಆಗಿ ಕೆಲಸ ಮಾಡ್ತಿದೆ. ಬಾಂಗ್ಲಾದೇಶಿಯರ ವಿರುದ್ಧ ಭಾರತ ಕಾರ್ಯಾಚರಣೆ ಶುರು ಮಾಡಿದೆ. ಬೇರೆ ರಾಜ್ಯ ಬಿಡಿ, ನಮ್ಮ ಕರ್ನಾಟಕದಲ್ಲೂ ಕೂಡ ಜೋರಾಗಿ ಆಗ್ತಾ ಇದೆ. ಮಾದರಿ ಅನ್ನೋ ಥರ ಕೆಲಸ ಆಗ್ತಿದೆ. ಕೆಲ ದಿನಗಳ ಹಿಂದೆ ನಿಮಗೆ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ವಿ ಈ ವರದಿಯಲ್ಲಿ. ರಾಜ್ಯದಲ್ಲಿದ್ದ ಅಕ್ರಮ ಪಾಕಿಸ್ತಾನಿಯರನ್ನ, ಬಾಂಗ್ಲಾದೇಶದವರನ್ನ ರಾಜ್ಯ ಗೃಹ ಇಲಾಖೆ ಪೊಲೀಸರು ಸೇರಿಕೊಂಡು ಹುಡುಕಿ ಹುಡುಕಿ ಹೊರಗೆ ಹಾಕ್ತಿದ್ದಾರೆ ಅಂತ. ಕೆಲವೇ ತಿಂಗಳುಗಳ ಅಂತರದಲ್ಲಿ 200 ಅಕ್ರಮ ವಿದೇಶಿಗರನ್ನ ಕರ್ನಾಟಕ ಪೊಲೀಸರು ಹಿಡಿದು ಹಾಕಿದ್ದಾರೆ ಅಂತ. ಖುದ್ದು ಕರ್ನಾಟಕದ ಗೃಹ ಮಂತ್ರಿ ಪರಮೇಶ್ವರ್ ಯಾರನ್ನು ಬಿಡಲ್ಲ, ಎಲ್ಲ ಜಿಲ್ಲೆಯಲ್ಲೂ ಹುಡುಕ್ತಾ ಇದ್ದೀವಿ, ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮಾಡಿ ಹುಡುಕಿ ಹೊರಗೆ ಹಾಕ್ತೀವಿ ಅಂತ ಹೇಳಿ ಕಾರ್ಯಾಚರಣೆಯನ್ನು ಓಪನ್ ಮಾಡಿದ್ರು. ಈ ಹೊತ್ತಲ್ಲಿ ದೇಶದ ನಾನಾ ಕಡೆಗಳಲ್ಲೂ ಸೇಮ್ ಕ್ಲೀನಿಂಗ್ ಕೆಲಸ ಜೋರಾಗಿ ನಡೀತಾ ಇದೆ. ಅದರಲ್ಲೂ ಕಳೆದ 3-4 ತಿಂಗಳಲ್ಲಿ ಗಮನಾರ್ಹ ಪ್ರಮಾಣದಲ್ಲಿ ಅರೆಸ್ಟ್ಗಳಾಗಿವೆ. 2024ರ ಡಿಸೆಂಬರ್ 10ನೇ ತಾರೀಕು Delhi ಲೆಫ್ಟಿನೆಂಟ್ ಗವರ್ನರ್ VK Saxena ಅಕ್ರಮ ವಿದೇಶಿಯರನ್ನ ಹೊರ ಹಾಕೋಕೆ ಆದೇಶ ಕೊಟ್ಟಿದ್ರು. ಅಲ್ಲಿಂದ ಬರೀ ಒಂದು ತಿಂಗಳ ಅಂತರದಲ್ಲಿ ದಿಲ್ಲಿ ಪೊಲೀಸರು 5,000 ಜನರನ್ನ ತನಿಖೆಗೊಳಪಡಿಸಿದ್ದಾರೆ. 100ಕ್ಕೂ ಅಧಿಕ ಮಂದಿಯನ್ನ ಗಡಿಪಾರು ಮಾಡಿದ್ದಾರೆ. ಆಘಾತಕಾರಿ ಸಂಗತಿ ಅಂದರೆ ಇದರಲ್ಲಿ ಬರೀ ಬಾಂಗ್ಲಾದೇಶಿಯರು ಮಾತ್ರ ಅಲ್ಲ, ಆಫ್ರಿಕಾದ Nigeria, Ivory Coast, Guinea, Uzbekistan, Uganda, Senegal ಹೀಗೆ ಬೇರೆ ಬೇರೆ ಕಡೆಯ ವಿದೇಶಿಯರು ಕೂಡ ಸಿಕ್ಕಿದ್ದಾರೆ. ಬಾಂಗ್ಲಾ ಬಾಲ ಹುಡುಕಿ ಹೊರಟ ಪೊಲೀಸರಿಗೆ ಅಲ್ಲಿ ನೋಡಿದ್ರೆ ದೊಡ್ಡ ಪ್ರಾಣಿ ಸಂಕುಲವೇ ಪತ್ತೆಯಾಗಿದೆ. ಕಳೆದ ಜನವರಿ 4ನೇ ತಾರೀಕು ಸುಮಾರು 7 ಬಾಂಗ್ಲಾದೇಶಿಯರು ಇಲ್ಲಿ ಪೊಲೀಸರಿಗೆ ಸಿಕ್ಕಿದ್ರು. ಅದರಲ್ಲಿ 5 ಜನ ತಾವು ಕೆಲಸ ಹುಡ್ಕೊಂಡು ಬಂದಿದ್ವಿ ಅಂತ ಹೇಳಿದ್ದಾರೆ. ಇನ್ನಿಬ್ರು ಭರ್ತಿ 12 ವರ್ಷಗಳಿಂದ ಭಾರತದಲ್ಲಿ ಆರಾಮಾಗಿದ್ಬಿಟ್ಟಿದ್ದಾರೆ. ಇವರತ್ರ ಸತ್ಯದ ತಲೆ ಮೇಲೆ ಹೊಡೆದಂಗೆ ಭಾರತದ ನಕಲಿ Aadhaar card, ration card, PAN card ಎಲ್ಲ ಮಾಡಿಟ್ಕೊಂಡ್ಬಿಟ್ಟಿದ್ರು. ಡಿಸೆಂಬರ್ 24ನೇ ತಾರೀಕು ನಡೆದ ಆಪರೇಷನಲ್ಲಿ ಒಂದೇ ಸಲ 12 ಜನ ಪೊಲೀಸರ ಬಲೆಗೆ ಸಿಕ್ಕಾಕೊಂಡ್ರು. ಇವರ ಹತ್ರನೂ ಫೇಕ್ ಕಾರ್ಡ್ಗಳೆಲ್ಲವೂ ಕೂಡ.
ನಮ್ಮ ದೇಶದ ಕೆಲ ದ್ರೋಹಿಗಳು ಕೂಡ ಸೇರಿಕೊಂಡು ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಕಳೆದ ಡಿಸೆಂಬರ್ ತನಕ ಒಂದು ವೇಗದಲ್ಲಿ ಈ ಹುಡುಕೋ ಕೆಲಸ ನಡೆದರೆ ಡಿಸೆಂಬರ್ನಿಂದ ಇನ್ನೊಂದು ವೇಗದಲ್ಲಿ ನಡೀತಾ ಇದೆ. ಸಿಕ್ಕಿರೋ ಸಾಕಷ್ಟು ಜನ ಡಂಕಿ ರೂಟ್ ಮೂಲಕ ಇಲ್ಲಿಗೆ ಸೇರ್ತಿದ್ದಾರೆ ಅಂತ ಪೊಲೀಸರು ಹೇಳಿದ್ದಾರೆ. ಇಲ್ಲಿ ಡಂಕಿ ರೂಟ್ ಅಥವಾ ಡಾಂಕಿ ರೂಟ್ ಅಂದರೆ ಏನು ಅಂದರೆ, ಡಿಸೆಂಬರ್ 28ನೇ ತಾರೀಕು ಅರೆಸ್ಟ್ ಆದ ಬಾಂಗ್ಲಾದೇಶಿಯರು ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಕೇಳಿ. ನಾವು ಬಾಂಗ್ಲಾದವರು ಭಾರತಕ್ಕೆ ಬರೋಕೆ ಸಾಕಷ್ಟು ದಿನಗಳಿಂದ ಪ್ರಯತ್ನ ಪಡ್ತಾ ಇದ್ವಿ. ಕೊನೆಗೊಂದು ದಿನ ನಾವು ಏಜೆಂಟ್ಗಳನ್ನು ಸಂಪರ್ಕ ಮಾಡಿ ಬಾಂಗ್ಲಾದಿಂದ ನೇರವಾಗಿ ಮೇಘಾಲಯ ಬಾರ್ಡರನ್ನು ದಾಟಿದ್ವಿ. ಅಲ್ಲಿ ಯಾರೂ ಇರದ ಜಾಗ ನೋಡಿ ಅಸ್ಸಾಂಗೆ ನಮ್ಮ ಪ್ರಯಾಣ ಶುರುವಾಯಿತು. ಅಲ್ಲಿಂದ ಇನ್ನೊಂದು ಏಜೆಂಟರ ಟೀಮ್ ನಮ್ಮನ್ನು ಕೋಲ್ಕತ್ತಾಗೆ ಕರ್ಕೊಂಬಂತು. ಅಲ್ಲಿಂದ ನಾವು ಮತ್ತೆ ದಿಲ್ಲಿಗೆ ಇನ್ನೊಂದು ಟ್ರೈನ್ ಹತ್ತಿದ್ವಿ ಅಂತ ಈ ಅಕ್ರಮ ವಲಸಿಗರು ತಮ್ಮ ಪಾತಕ ಜಾಲವನ್ನು ಎಲ್ಲ ಬಿಚ್ಚಿಟ್ಟಿದ್ದಾರೆ. ಇನ್ನು ಮಹಾರಾಷ್ಟ್ರದಲ್ಲೂ ಮುಂಬೈ, ಥಾಣೆ, ನಾಸಿಕ್ಗಳಲ್ಲೆಲ್ಲ ಇವರನ್ನ ಹಿಡಿಯೋ ಕೆಲಸ ಜೋರಾಗಿ ಆಗ್ತಿದೆ. ಕೆಲವೇ ದಿನಗಳ ಅಂತರದಲ್ಲಿ ನವಿ ಮುಂಬೈ ಒಂದೇ ಕಡೆ 653 ಜನರನ್ನ ಹಿಡಿದು ಗಡಿಪಾರು ಮಾಡಲಾಗಿದೆ. ಅವರಲ್ಲಿ 14 ಮಂದಿ ಬಾಂಗ್ಲಾದೇಶಿಯರಿದ್ರೆ ಉಳಿದವರು ಆಫ್ರಿಕನ್ ರಾಷ್ಟ್ರಗಳವರು ಅಂತ ಮಹಾರಾಷ್ಟ್ರ ಪೊಲೀಸರು ಹೇಳಿದ್ದಾರೆ. ಇನ್ನು ಡಿಸೆಂಬರ್ 26ನೇ ತಾರೀಕು ಒಂದೇ ಸಲ 17 ಅಕ್ರಮ ಬಾಂಗ್ಲಾದೇಶಿಯರು ಸಿಕ್ಕಿಬಿದ್ದಿದ್ರು. ಘಾಟ್ಕೋಪರ್ ಭಾಗದಲ್ಲಿ 13 ಅಕ್ರಮ ಬಾಂಗ್ಲಾದೇಶಿಯರನ್ನ ಹೊಸ ವರ್ಷದ ಆರಂಭದಲ್ಲೇ ಮುಂಬೈ ಪೊಲೀಸರು ಹಿಡಿದ್ರು. ಆಘಾತಕಾರಿ ಅಂಶ ಅಂದರೆ 15,000 ಕೊಟ್ಟು ಭಾರತಕ್ಕೆ ಬಂದಿದ್ದ ಇವರು 2,000 ರೂಪಾಯಿಗೆ ಮನೆ ಮಂದಿಗೆಲ್ಲ ಆಧಾರ್ ಕಾರ್ಡ್ ಮಾಡಿಸ್ಕೊಂಡಿದ್ರು. ಖುದ್ದು ಮುಂಬೈ ಕ್ರೈಮ್ ಬ್ರಾಂಚ್ ಪೊಲೀಸರು ಇದನ್ನು ರಿವೀಲ್ ಮಾಡಿದ್ರು ತನಿಖೆಯಲ್ಲಿ. ಇನ್ನು ಅಸ್ಸಾಂನಲ್ಲಿ ದಿನವೂ ಈ ಕೆಲಸ ನಡೀತಾ ಇದೆ. ಶಾಕಿಂಗ್ ವಿಚಾರ ಅಂದರೆ ಅಸ್ಸಾಂಗೆ ಬರೋರಲ್ಲಿ ಉಗ್ರರು ಕೂಡ ಸೇರ್ಕೊಂಡಿದ್ದಾರೆ. ಬಾಂಗ್ಲಾ ಮತ್ತು ಭಾರತದಲ್ಲಿ ಬ್ಯಾನ್ ಆಗಿರೋ ಅನ್ಸುರುಲ್ ಬಾಂಗ್ಲಾ ಟೀಮ್ನ ಮಾಡ್ಯೂಲ್ಗಳು ಜೋರಾಗಿ ಗಡಿ ನುಗ್ಗಿ ಕಡೆಗೆ ಬರ್ತಿದ್ದಾರೆ. ಇದೇ ಕಾರಣಕ್ಕೆ ಅಲ್ಲಿ ಭಯೋತ್ಪಾದನಾ ನಿಗ್ರಹ ದಳ ಕೂಡ ಆಕ್ಟಿವ್ ಆಗಿ ಹುಡುಕಾಟ ನಡೆಸ್ತಾ ಇದೆ. ಇನ್ನು ಗುಜರಾತ್ನಲ್ಲೂ ಈ ಕೆಲಸ ಜೋರಾಗಿ ನಡೀತಾ ಇದೆ. ಅಕ್ಟೋಬರ್ ಅಂತ್ಯದ ವೇಳೆಗೆ 48 ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಅಹಮದಾಬಾದ್ ಒಂದರಲ್ಲೇ ಅರೆಸ್ಟ್ ಮಾಡಲಾಗಿದೆ ಇಷ್ಟು ಜನರನ್ನ. ಸಕ್ರಮವಾಗಿ ನೆಲೆಸಿರೋ ಬಾಂಗ್ಲಾದೇಶಿಯರ ನೆರಳಲ್ಲೇ ಈ ಅಕ್ರಮರು ಸೇರ್ಕೊಂಡಿದ್ದಾರೆ ಅಂತ ಅಲ್ಲಿನ ಪೊಲೀಸರು ಹೇಳಿದ್ರು. ಕೇರಳದ ಕರೂರ್ನಲ್ಲೂ ಒಂದೇ ಸಲ 5 ಜನ ಸಿಕ್ಕಿಬಿದ್ರು. ಇವರೆಲ್ಲ ಕಾಟನ್ ಮಿಲ್ನಲ್ಲಿ ಕಾರ್ಮಿಕರ ತರ ಹೋಗಿ ಸೇರ್ಕೊಂಡ್ಬಿಟ್ಟಿದ್ರು ಕೆಲಸಕ್ಕೆ. ಪಶ್ಚಿಮ ಬಂಗಾಳದಲ್ಲೂ ಬಾಂಗ್ಲಾದೇಶಿಯರಲ್ಲದೆ ಅದರ ಸಿಂಡಿಕೇಟ್ಗಳನ್ನ ಕೂಡ ಅಲ್ಲಿನ ಪೊಲೀಸರು ಭೇದಿಸ್ತಾ ಇದ್ದಾರೆ. ಒಡಿಶಾ ಸರ್ಕಾರ ಕೂಡ ಕರಾವಳಿ ಭಾಗದಲ್ಲಿ ಕಟ್ಟೆಚ್ಚರ ವಹಿಸಿದೆ. ಯಾಕಂದ್ರೆ ಒಡಿಶಾದಿಂದ ಬಾಂಗ್ಲಾಗೆ ಬರೀ 200 ಕಿಲೋಮೀಟರ್ ಮಾತ್ರ ದೂರ. ಹೀಗಾಗಿ ಚಿಕ್ಕ ಚಿಕ್ಕ ಬೋಟ್ಗಳ ಮೂಲಕ ಹಾರ್ಕೊಂಡ್ಬಂದ್ಬಿಡ್ತಾರೆ ಅಂತ ಕಣ್ಗಾವಲನ್ನ ಜಾಸ್ತಿ ಮಾಡಿದ್ದಾರೆ. ಜಾರ್ಖಂಡ್ನಲ್ಲಿ ಹೈಕೋರ್ಟೇ ಇದರ ಬಗ್ಗೆ ವಾರ್ನ್ ಮಾಡಿ 6 ರಿಮೋಟ್ ಜಿಲ್ಲೆಗಳಲ್ಲಿ ಕಠಿಣ ಕ್ರಮ ತಗೊಳ್ಳಿ ಅಂತ ಅಲ್ಲಿನ ಸರ್ಕಾರಗಳಿಗೆ ಹೇಳ್ತಾ ಇದೆ. ಇಡಿ ಅಧಿಕಾರಿಗಳು ಅಲ್ಲಿ ರೇಡ್ ಕಂಡಕ್ಟ್ ಮಾಡಿದ್ದಾರೆ. ಇನ್ನು ತ್ರಿಪುರಾದಲ್ಲಿ ಈ ವರ್ಷ 239 ಬಾಂಗ್ಲಾದೇಶಿಯರನ್ನ, 18 ರೋಹಿಂಗ್ಯಾಗಳನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ರೈಲ್ವೆ ಪೊಲೀಸರು ಹೇಳಿದರು. ಬಿಹಾರದಲ್ಲೂ ಕೂಡ ರೇಡ್ ಆಗಿದೆ. ರಾಜಸ್ಥಾನದಲ್ಲಿ ಒಂದೇ ಸಲ 12 ಮಂದಿ ಸಿಕ್ಕಿಬಿದ್ದಿದ್ರು. ತಮಿಳುನಾಡಿನ ತಿರುಪೂರ್ನಲ್ಲಿ ಕೆಲ ದಿನಗಳ ಹಿಂದೆ ಒಂದೇ ಸಲ 6 ಮಂದಿ ಅಕ್ರಮ ಬಾಂಗ್ಲಾದೇಶಿಯರನ್ನ ಅಲ್ಲಿನ ಪೊಲೀಸರು ಹಿಡಿದು ಹಾಕಿದ್ರು. ತಾವು ಈಶಾನ್ಯ ರಾಜ್ಯಗಳ ಜನ ಅಂತ ಅವರೆಲ್ಲ ಪರಿಚಯ ಮಾಡಿಕೊಂಡಿದ್ರು ಅಂತ ತಮಿಳುನಾಡು ಪೊಲೀಸರೇ ಹೇಳಿದ್ರು. ಒಟ್ಟಾರೆ ಸ್ನೇಹಿತರೆ, ದೇಶಾದ್ಯಂತ ಬಾಂಗ್ಲಾ ವಲಸಿಗರ ವಿರುದ್ಧ ಒಂದು ಸೀಕ್ರೆಟ್ ಅಭಿಯಾನ ಶುರುವಾಗಿದೆ. ಅದರಲ್ಲೂ ದಿಲ್ಲಿ, ಮುಂಬೈ, ಕರ್ನಾಟಕ ಈ ರಾಜ್ಯಗಳಲ್ಲಿ ತುಂಬಾ ಅಗ್ರೆಸಿವ್ ಆಗಿ ಪಕ್ಷ ಭೇದ ಮರೆತು ಎಲ್ಲ ಒಟ್ಟಿಗೆ ಸೇರಿಕೊಂಡು ಕಾರ್ಯಾಚರಣೆ ಮಾಡ್ತಿದ್ದಾರೆ. ಇದು ಇನ್ನೂ ಜೋರಾಗಬೇಕು. ಯಾಕಂದರೆ ಭಾರತಕ್ಕೆ ಹೊರಗಿನ ಶತ್ರುಗಳು ಹೇಗೆ ಅಪಾಯಕಾರಿನೋ, ಆದರೆ ಗಡಿಯಲ್ಲಿ ಕಾಟ ಕೊಡೋರು ಎಷ್ಟು ಅಪಾಯಕಾರಿನೋ, ಗಡಿ ಒಳಗೆ ಬರೋ ಶತ್ರು ರಾಷ್ಟ್ರಗಳ ಜನ ಕೂಡ ಅಷ್ಟೇ ಅಪಾಯಕಾರಿ. ಯಾರು ಬರ್ತಾರೆ ಗೊತ್ತು? ಜನ ಸಾಮಾನ್ಯರ ಸೋಗಿನಲ್ಲಿ ಉಗ್ರರು, ವಿದೇಶಿ ಸ್ಪೈಗಳು ಯಾರು ಬೇಕಾದರೂ ಬರ್ಬೋದು. ಯಾರು ಅಲ್ಲ ಒಳ್ಳೆಯವರೇ ಅಂತ ಅನ್ಕೊಳ್ಳೋಣ ಮನುಷ್ಯರು. ಈಗ ರಸ್ತೆಲಿ ಹೋಗೋ ಒಬ್ಬ ಒಳ್ಳೆಯವ್ರನ್ನ ಮನೆಗೆ ಸೇರಿಸ್ಕೊಳ್ತೀರಾ ನೀವು? ನಾವು ಸೇರಿಸ್ಕೊಳ್ತೀವ? ಆತಂಕದಿಂದ ನೋಡ್ತೀವಲ್ಲ, ಗುರುತು ಪರಿಚಯ ಎಲ್ಲ ಹೆಂಗೆ ಸೇರಿಸ್ಕೊಳ್ಳೋದು, ಏನು ಮಾಡಕ್ಕೆ ಬಂದಿದ್ದಾರೆ ಅಂತ ಗೊತ್ತಿರೋಲ್ವಲ್ಲ. ದೇಶನ ಒಂದು ಮನೆ ಅಂತ ಅನ್ಕೋಬೇಕು. ಜೊತೆಗೆ ಸದ್ಯಕ್ಕೆ ಭಾರತಕ್ಕೆ ದೊಡ್ಡ ಬೆದರಿಕೆ ಆಗಿತ್ತು ಒಂದು ಕಾಲದಲ್ಲಿ, 10 ವರ್ಷ ಹಿಂದಕ್ಕೆ ಹೋದರೆ ನಕ್ಸಲಿಸಂ, ಅದನ್ನು ಮುಗಿಸಲಾಗ್ತಿದೆ ಆಲ್ಮೋಸ್ಟ್. 2026ಕ್ಕೆ ಕಂಪ್ಲೀಟ್ ನಿರ್ಮೂಲನೆ ಮಾಡ್ತೀವಿ ಅಂತ ಕೇಂದ್ರ ಗೃಹ ಮಂತ್ರಿ Amit Shah ಹೇಳಿದ್ದಾರೆ. ಸಾಕಷ್ಟು ಜನ ಶರಣಾಗ್ತಿದ್ದಾರೆ, ಎನ್ಕೌಂಟರ್ಸ್ ಆಗ್ತಾ ಇದೆ. ಹಾಗೆ ನೋಡಿದ್ರೆ Amit Shah ಹೋಮ್ ಮಿನಿಸ್ಟರ್ ಆದಮೇಲೆ ಇಂಟರ್ನಲ್ ಸೆಕ್ಯೂರಿಟಿ ವಿಚಾರಕ್ಕೆ ಅವ್ರಿಗೂ ಕೂಡ ಕ್ರೆಡಿಟ್ ಕೊಡಲೇಬೇಕು. ಪದೇ ಪದೇ ರಾಜ್ಯಗಳ ಗೃಹ ಮಂತ್ರಿಗಳ ಮೀಟಿಂಗ್ ಮಾಡ್ತಿದ್ದಾರೆ, ಸಿಎಂಗಳ ಮೀಟಿಂಗ್ ಮಾಡ್ತಿದ್ದಾರೆ, ನಕ್ಸಲ್ ಪ್ರದೇಶಗಳ ಮುಖ್ಯಮಂತ್ರಿಗಳು ಮತ್ತು ಡಿಜಿಪಿಗಳ ಮೀಟಿಂಗ್ ಮಾಡ್ತಿದ್ದಾರೆ. ಒಂದಷ್ಟು ಸಿಚುವೇಶನ್ ಕಂಟ್ರೋಲಿಗೆ ತಗೊಳ್ಳೋ ಪ್ರಯತ್ನ ನಡೀತಾ ಇದೆ. Amit Shah ಹೋಮ್ ಮಿನಿಸ್ಟರ್ ಆದಮೇಲೆ ಇಂಟರ್ನಲ್ ಸೆಕ್ಯೂರಿಟಿ ಕಳೆದ 5 ವರ್ಷಗಳಿಂದ ನಿಧಾನಕ್ಕೆ ಇಂಪ್ರೂವ್ ಆಗಿದೆ, ಎಕ್ಸೆಪ್ಟ್ ಮಣಿಪುರ. ಮಣಿಪುರಕ್ಕೆ ಒಂದು ಅದರದ್ದೇ ಆದ ಜನಾಂಗೀಯ ಸಂಘರ್ಷದ ಸುದೀರ್ಘವಾದ ಹಿನ್ನೆಲೆ ಇದೆ. ಅದೊಂದು ಎಕ್ಸೆಪ್ಷನ್ ಅನ್ನ ಅಲ್ಲಿ ಗಲಭೆ ನಿಯಂತ್ರಣ ಮಾಡೋಕ್ಕೆ ಪೂರ್ತಿ ಸಾಧ್ಯ ಆಗಿಲ್ಲ ಅನ್ನೋ ಒಂದು ಫೇಲ್ಯೂರನ್ನ ಬಿಟ್ಟರೆ ಉಳಿದಂತೆ Narendra Modi ಅವರ ಮೊದಲ ಅವಧಿಯಲ್ಲಿ ಸಾಕಷ್ಟು ದಾಳಿಗಳೆಲ್ಲ ಆಗಿದ್ವು. ಉರಿ ದಾಳಿ, ಪುಲ್ವಾಮಾ ದಾಳಿಯಲ್ಲಾಗಿತ್ತು. ಆದರೆ Amit Shah ಗೃಹ ಇಲಾಖೆ ವಹಿಸಿಕೊಂಡ ನಂತರ ಸಾಕಷ್ಟು ಚೇಂಜಸ್ ಆಗಿದೆ. ಎರಡನೇ ಅವಧಿಯಲ್ಲಿ ಅಂತ ದೊಡ್ಡ ದಾಳಿಗಳು ಯಾವುದು ಕೂಡ ಕಾಣೋಕೆ ಸಿಗಲಿಲ್ಲ. ಗಲಭೆಗಳು, ಸಂಘರ್ಷಗಳು ಕೂಡ ಕಮ್ಮಿ ಆಗಿದ್ದಾವೆ. 2018ರಲ್ಲಿ 228 ಉಗ್ರ ದಾಳಿಯಾಗಿತ್ತು. ಆದರೆ 2023ರಲ್ಲಿ ಬರೀ 43ಕ್ಕೆ ಇಳಿದಿದೆ. ಅದರಲ್ಲಿ ಹೆಚ್ಚಿನ ಕಾಶ್ಮೀರದಲ್ಲಿ ಮಾತ್ರ ಆಗಿದ್ದಾವೆ. ಕಾಶ್ಮೀರ ಭಾಗಕ್ಕೆ ಸೀಮಿತ ಆಗಿ ನಡೀತಾ ಇದೆ. ಸೊ ಫೈನಲಿ ನಾವು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲರೂ ಕೂಡ ಯಾವ ಪಕ್ಷದ ಸರ್ಕಾರ ಇದೆ ಅಂತ ನೋಡದೆ ಎಲ್ಲರೂ ಕೂಡ National Security ವಿಚಾರದಲ್ಲಿ ಒಟ್ಟಾಗಿ ಕೆಲಸ ಮಾಡೋ ಟ್ರೆಂಡ್ ನೋಡ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರ ಕೂಡ ಅಗ್ರೆಸಿವ್ ಆಗಿ ವಿದೇಶಿಯರನ್ನು ಹುಡುಕಿ ಹೊರಹಾಕೋ ಕೆಲಸವನ್ನ ಮಾಡ್ತಾ ಇದೆ. ಸೊ ಈ ಮೊಮೆಂಟಮ್ ಹೀಗೆ ಕಂಟಿನ್ಯೂ ಆಗಲಿ, ದೇಶವನ್ನು ನೀಟಾಗಿ ನಮ್ಮ ದೇಶದವರಿಗೆ ಸೇಫ್ ಆಗಿಡೋ ಕೆಲಸ ಇದೆಯಲ್ಲ ಜೋರಾಗಿ ನಡೀಲಿ ಅಂತ ನಾವು ಕೂಡ ಆಗ್ರಹ ಮಾಡೋಣ. ಒಳ್ಳೆಯದಾಗಲಿ ಅವರಿಗೆ ಅಂತ ಹೇಳೋಣ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.